ಮೈಸೂರು ವಿಜಯನಗರದ ಯೋಗಾನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಪರಮಪೂಜ್ಯ ಭಾಷ್ಯಂ ಸ್ವಾಮೀಜಿಯವರು ಅನೂಚಾನವಾಗಿ ಪ್ರತಿ ವರ್ಷದಂತೆ ನೂತನ ವರ್ಷಾರಂಭದ ಪ್ರಯುಕ್ತ ದಿನಾಂಕ ಒಂದು ಒಂದು ಎರಡು ಸಾವಿರದ ಇಪ್ಪತ್ತಾರು ಗುರುವಾರದಂದು ಯೋಗಾನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಬೆಳಿಗ್ಗೆ ನಾಲ್ಕು ಗಂಟೆಗೆ ಪ್ರಾರಂಭವಾಗಿ ದೇವಸ್ಥಾನಕ್ಕೆ ಆಗಮಿಸುವ ಎಲ್ಲ ಭಕ್ತಾದಿಗಳಿಗೆ ತಿರುಪತಿಯ ಮಾದರಿಯ ಲಡ್ಡು ಪ್ರಸಾದವನ್ನು ವಿತರಣೆ ಮಾಡಬೇಕು ಅಂತ ನಾವು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮ ದಿನಾಂಕ ಒಂದು ಒಂದು ಎರಡು ಸಾವಿರದ ಇಪ್ಪತ್ತರಂದು ಬೆಳಿಗ್ಗೆ ನಾಲ್ಕು ಗಂಟೆಗೆ ಪ್ರಾರಂಭವಾಗಿ ಅನವರತವಾಗಿ ನಿರಂತರವಾಗಿ ರಾತ್ರಿ ಹನ್ನೊಂದು ಗಂಟೆವರೆಗೆ ದೇವಸ್ಥಾನಕ್ಕೆ ಆಗಮಿಸುವ ಎಲ್ಲ ಭಕ್ತಾದಿಗಳಿಗೆ ಲಡ್ಡು ಪ್ರಸಾದವನ್ನು ಪರಮಪೂಜ್ಯ ಭಾಷ್ಯಂ ಸ್ವಾಮೀಜಿಯವರು ಅವರ ಅಮೃತ ಹಸ್ತದಿಂದ ನೀಡ್ತಾರೆ. ಇದರಲ್ಲಿ ದಿನಾಂಕ ಒಂದು ಒಂದು ಎರಡು ಸಾವಿರದ ಇಪ್ಪತ್ತಾರು ಗುರುವಾರ ಬೆಳಗ್ಗೆ ನಾಲ್ಕು ಗಂಟೆಗೆ ಶ್ರೀ ಸ್ವಾಮಿಗೆ ನಾಲ್ಕು ದಿವ್ಯ ಕ್ಷೇತ್ರಗಳಿಂದ ತರಿಸಿದಂಥ ತೋಮಾಲೆ ತೋಮಾಲೆ ಸೇವೆ, ನಂತರ ಉತ್ಸವ ಮೂರ್ತಿಗೆ ಸ್ವರ್ಣಪುಷ್ಪದಿಂದ ಮಾಡ್ತಕ್ಕಂಥ ಲಕ್ಷಾರ್ಚನೆ ಹಾಗೂ ಉತ್ಸವ ಮೂರ್ತಿಯ ಏಕಾದಶ ಪ್ರಾಕಾರೋತ್ಸವ. ಈ ಲಡ್ಡು ಪ್ರಸಾದ ತಯಾರಿ ಕಾರ್ಯಕ್ರಮ ದಿನಾಂಕ ಇಪ್ಪತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭವಾಗಿದೆ. ಇದು ಅನವರ್ತವಾಗಿ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರವರೆಗೂ ನಿರಂತರವಾಗಿ ನಡೆಯುತ್ತದೆ. ನೂರೈವತ್ತು ಜನ ನುರಿತ ಬಾಣಸಿಗರ ತಂಡ ಅನವರತವಾಗಿ ಲಡ್ಡು ತಯಾರಿ ಕಾರ್ಯಕ್ರಮ ಮಾಡ್ತಾ ಇದೆ. ಈಗಾಗಲೇ ಮೈಸೂರಿನ ಜಿಲ್ಲಾಡಳಿತ ಹಾಗೂ ಮೈಸೂರು ನಗರ ನಗರ ಪಾಲಿಕೆ, ಮೈಸೂರು ಸಿಟಿ ಕಾರ್ಪೊರೇಷನ್ ಹಾಗೂ F S S A I ಈ ಮೂರು ಡಿಪಾರ್ಟ್ಮೆಂಟಿಂದ ನಮ್ಗೆ ಆವಾಗಲೇ ಬಂದು ಇದನ್ನು ಪರಿವೀಕ್ಷಣೆ ಮಾಡಿ ಈ ಸ್ಥಳವನ್ನೆಲ್ಲ ಪರೀಕ್ಷೆ ಮಾಡಿದ್ದಾರೆ.
ಅಣ್ಣ ಒಂದು ಮಾತು ಹೇಳ್ತಾರೆ, ತಿರುಪತಿ ದೇವಸ್ಥಾನದ ದರ್ಶನ ಆಗದೆ ದರ್ಶನ ಮಾಡಬೇಕು ಎಂಬತಕ್ಕಂಥ ದೃಷ್ಟಿಯಿಂದ ಭಕ್ತಾದಿಗಳು ಸಾರ್ತಿ ಸಾಲದಲ್ಲಿ ನಿಂತುಕೊಂಡು ದರ್ಶನ ಮಾಡತಕ್ಕಂಥ ಸಂದರ್ಭದಲ್ಲಿ ಪ್ರತಿನಿತ್ಯವೂ ಕೂಡ ನಾವು ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು ಎಂಬತಕ್ಕಂಥ ಮಾತನ್ನು ಹೇಳ ಪೂಜೆಯನ್ನು ಮುಗಿಸ್ತಾರೆ. ಕೀಳಿರಿಮೆ ಮೇಲಿರಿಮೆ ಎಂಬತಕ್ಕಂಥ ಇಲ್ಲದೆ, ಆತ್ಮಕ್ಕೆ ಯಾವ ಜಾತಿ ಮತ ಭೇದ ಇಲ್ಲದೇ ಇದೆಯೋ, ಜ್ಞಾನಕ್ಕೆ ಯಾವ ರೀತಿ ಜಾತಿ ಮತ ಭೇದ ಇಲ್ಲದೇ ಇದೆಯೋ, ಆ ದೈವ ಎಂಬತಕ್ಕಂಥದ್ದು ಎಲ್ಲರಿಗೆ ಸಮಾನವೋ, ಆ ದೈವತ್ವ ಎಲ್ಲರಿಗೂ ಸುಖ ಶಾಂತಿ ಸಂಯಮ ಪ್ರೀತಿ ಒಳಿತನ್ನು ಕೊಡಲಿ ಎಂಬತಕ್ಕಂಥ ಮಾತನ್ನ ಎರಡು ವೇಳೆಯೂ ಕೂಡ ಸಂಸ್ಮರಣೆ ಮಾಡ್ತಾರೆ. ಇದು ಒಂದು ಕಡೆ ಆದರೆ ವೈಕುಂಠ ಏಕಾದಶಿ ಎರಡು ದಿವಸ ಮುಂಚೆ ಬರ್ತದೆ. ವೈಕುಂಠ ಬಾಗಿಲನ್ನು ತೆಗೆಯುವುದಲ್ಲದೆ ವೈಕುಂಠ ಕ್ಷೇತ್ರವಾಗಿರ್ತಕ್ಕಂಥ ಶ್ರೀರಂಗದಿಂದ ಬರ್ತಕ್ಕಂಥ ಮಾಲೆಯನ್ನು ಕೂಡ ಸ್ವಾಮಿಗೆ ಧರಿಸಿ ಒಂದನೇ ತಾರೀಕು ವಿಶೇಷವಾಗಿರ್ತಕ್ಕಂಥ ಉತ್ಸವವನ್ನು ಮಾಡಿ ಭಕ್ತಾದಿಗಳಿಗೆ ಎಲ್ಲವನ್ನೂ ಕೂಡ ನಾಲ್ಕು ಗಂಟೆಯಿಂದ ಹನ್ನೆರಡು ಗಂಟೆಯವರೆಗೂ ಕೂಡ ಪ್ರಸಾದ ವಿತರಣೆ ಮಾಡಬೇಕು ಎಂಬತಕ್ಕಂಥ ಸಂಕಲ್ಪವನ್ನು ನಾವು ನೆರವೇರಿಸಿಕೊಂಡಿದ್ದೇವೆ.
ಜೊತೆಲೇ ಇದ್ದೆ. ಅಂದು ಅವತ್ತು ಅಪ್ಪಾಜಿಯವರು ಪ್ರತಿಯೊಬ್ಬರಿಗೂ ಪ್ರಸಾದ ಸಿಗೋಂಥ ಒಂದು ಅವಕಾಶ ಕಷ್ಟ. ಎಲ್ಲರೂ ತಿರುಪತಿಗೆ ಹೋಗಿ ಪ್ರಸಾದ ತಗೊಂಬರೋ ಅಂತ ಒಂದು ಅನುಕೂಲ ಕಮ್ಮಿ. ಆದರೆ ಏನಾದರೂ ಒಂದು ಕೊಡಬೇಕು ಅನ್ನೋ ಒಂದು ಒಂದು ಮನಸ್ಸಿನಲ್ಲಿ ಇಟ್ಕೊಂಡು ಅವರು ಸ್ವಾಮೀಜಿಯವರಿಗೆ ಕೇಳಿಕೊಂಡ್ರು, ಈ ಥರ ಯಾಕೆ ನಾವು ಇಲ್ಲಿ ತಿರುಪತಿ ಥರ ನಾವು ಜನಗಳಿಗೆ ಪ್ರಸಾದ ಹಂಚಬಾರ್ದು ಅನ್ನೋ ಥರ ಒಂದು ಕೋರಿಕೆಯನ್ನು ಅವ್ರ ಮುಂದೆ ಇಟ್ಟಾಗ ಸ್ವಾಮಿಗಳು ತುಂಬ ಸಂತೋಷದಿಂದ ಸ್ವೀಕರಿಸಿ ಬರ್ತಾ ಇರ್ತಕ್ಕಂಥ ನಮ್ಮ ಅಕ್ಕ ಅವ್ರಿಗೆ, ಪಾರ್ವತಮ್ಮನವ್ರಿಗೆ ಅಪ್ಪಾಜಿ ಹೇಳಿದ್ರು, ಏನಾದ್ರು ನಮ್ಮಿಂದನೇ ಶುರುವಾಗಲಿ ಅಂತೇಳಿ ಅವತ್ತಿನ ದಿವಸ ಕೇವಲ ಬರೀ ಒಂದು ಸಾವಿರ ರೂಪಾಯಿನ ಕೊಟ್ಟು ಈ ಪ್ರಸಾದ ಒಂದು ನಡೆಯುವಂಥ ಕಾರ್ಯಕ್ರಮನ ನಿತ್ಯ ನಡೀಲಿ ಹೊಸ ವರ್ಷಕ್ಕೆ ಅಂತೇಳಿ ಕೇಳ್ಕೊಂಡ್ರು. ನಾನು ಕೇಳ್ಕೊಂಡ ತಕ್ಷಣ ಸ್ವಾಮಿಗಳು ತುಂಬ ಸಂತೋಷದಿಂದ ಆ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡು ಬಂದರು. ಇವತ್ತು ಒಂದು ಒಂದು ಸಾವಿರ ರೂಪಾಯಿ ಎಲ್ಲ ಮುಖ್ಯ. ಅವತ್ತು ಅವತ್ತು ಮಾಡಿದಂಥ ಒಂದು ಮಹಾ ಕಾರ್ಯಕ್ಕೆ ಇಂದು ಎರಡು ಲಕ್ಷ ಲಡ್ಡು ಅಂದರೆ ಲಾಡು ತಿರುಪತಿ ಸ್ವಾಮಿಯ ಒಂದು ಮಾದರಿಯಲ್ಲಿ ನಮ್ಮ ಗುರೂಜಿಯವರು ಇವತ್ತು ಮಾಡ್ಕೊಂಡು ಬಂದಿದ್ದಾರೆ. ಮತ್ತು ಮುಖ್ಯವಾಗಿ ನೀವೆಲ್ಲ ನೋಡಿದ್ರಿ, ನೂರಾರು ಜನ ಬಾಣಸಿಗರು, ಕೆಲಸಗಾರರು ಎಲ್ಲ ಸೇರಿ ಸುಮಾರು ಮೂರು ನಾಲ್ಕು ದಿವಸ ಕಾಲದಿಂದ ಇದನ್ನು ಲಡ್ಡನ್ನು ತಯಾರಿಕೆಯಲ್ಲಿ ತೊಡಗಿದ್ದಾರೆ. ನಿಜವಾಗಿ ಇವೆಲ್ಲನೂ ನಾವೆಲ್ಲ ಒಂದು ಎಲ್ಲ ಬಿಗಿನಿಂಗಿಂದ ನೋಡ್ಕೊಂಡು ಬಂದ್ವಿ. ಎಷ್ಟು ಒಂದು ದೊಡ್ಡ ಮಹತ್ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅದಲ್ಲದೆ ಇಲ್ಲಿ ಮೈಸೂರಲ್ಲಿರ್ತಕ್ಕಂಥ ಅನಾಥಾಶ್ರಮಗಳಾಗ್ಬೋದು, ಯಾವ ಸಂಸ್ಥೆಗಳು, ಅಂಗವಿಕಲ ಸಂಸ್ಥೆಗಳಾಗ್ಬೋದು, ಎಲ್ಲ ಸಂಸ್ಥೆಗಳಿಗೂ ಇದನ್ನು ಪ್ರಸಾದನ ಕಳಿಸ್ಕೊಡ್ತಾರೆ ಸ್ವಾಮಿಗಳು. ಅದನ್ನು ನಾನು ಕೇಳಿದ್ದೀನಿ, ನೋಡಿದ್ದೀನಿ ಎಲ್ಲ. ಅವರ ಈ ಒಂದು ಕಾರ್ಯವನ್ನು ಆ ಭಗವಂತ ಯೋಗ ನರಸಿಂಹಸ್ವಾಮಿ ಅವರಿಗೆ ಇನ್ನೂ ಮಹಾಶಕ್ತಿ ಮತ್ತು ಎಲ್ಲ ಥರದ ಅವ್ರಿಗೆ ಸಹಾಯವನ್ನು ಮಾಡುವಂಥ ಒಂದು ಕೃಪೆ ಭಗವಂತ ಕರುಣಿಸಲಿ. ಜೊತೆಗೆ ಎಲ್ಲರೂ ಇಲ್ಲಿ ನಿರ್ತಕ್ಕಂಥ ಎಲ್ಲರ ಒಂದು ಕೃಪೆ ಅವರ ಸಹಾಯ ಮಾಡ್ಕೊಂಡು ಬಂದಿದ್ದಾರೆ. ಅವರು ಅದನ್ನು ನೆರವೇರಿಸ್ಕೊಂಡು ಬಂದು ಇಲ್ಲಿ ಎಲ್ಲ ಎಲ್ಲರಿಗೂ ಒಳ್ಳೇದಾಗಬೇಕು, ಯಾವ ಒಂದು ಒಂದು ಡಿಫ್ರೆನ್ಸ್ ಇಲ್ದಂಗೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ತುಂಬ ಖುಷಿ ಆಗ್ತಾ ಇದೆ. ಇದೇ ರೀತಿ ವರ್ಷ ವರ್ಷ ಮುಂದುವರ್ಸ್ ಎರಡು ಲಕ್ಷ ಇನ್ನು ಮೂರು ಲಕ್ಷವರೆಗೂ ಅವರು ಮಾಡ್ಕೊಂಡು ಹೋಗಲಿ. ಇನ್ನು ಮಾಡೋಂಥ ಶಕ್ತಿ ಆ ಭಗವಂತ ಯೋಗ ನರಸಿಂಹಸ್ವಾಮಿ ಅವ್ರಿಗೆ ಕರುಣಿಸ್ಲಿ. ಅವರ ಆಶೀರ್ವಾದ ನಮ್ಮ ಎಲ್ಲ ಎಲ್ಲರಿಗೂ, ನಮ್ಮ ಕುಟುಂಬದವರಿಗಾಗಲಿ, ಎಲ್ಲರಿಗೂ, ಎಲ್ಲ ಜನತೆಗೂ ಸಿಗಲಿ ಅಂತ ಅವ್ರ ಮುಖಾಂತರ ನಾವು ಭಗವಂತನ ಬೇಡ್ಕೊಂಡಿದ್ದೀವಿ. ಮುಂದೆನೂ ಬೇಡ್ಕೊತಾನೆ ಇರ್ತೀವಿ. ಅವರ ಆಶೀರ್ವಾದ ಮಾಡ್ತಾನೆ ಇದ್ದಾರೆ. ಅವರ ಆಶೀರ್ವಾದದಿಂದ ಇವತ್ತು ನಾವು ಇವತ್ತು ಈ ಒಂದು ಲೆವೆಲ್ಗೆ ನಾವು ಬಂದು ನಿಂತಿದ್ದೀವಿ. ಇದನ್ನು ಯಾವತ್ತೂ ನಮ್ಮ ಕುಟುಂಬದವರು ನಾವು ಮರೆಯೋಕ್ಕಾಗಲ್ಲ. ತುಂಬ ಅವರು ನಮ್ಮ ಮೇಲೆ ಇಟ್ಟಿರ್ತಕ್ಕಂಥ ಒಂದು ಅಭಿಮಾನಕ್ಕೆ ನಾವು ನಿಜವಾಗಿ ಚಿರಋಣಿಗಳು. ಆದ್ದರಿಂದ.
ನಮ್ಮ ಗುರುಗಳಾದ ಬಾಸೂರು ಸ್ವಾಮೀಜಿಗಳು ಮತ್ತು ಶ್ರೀನಿವಾಸ ಸ್ವಾಮಿಗಳು ಇವರ ಕೃಪೆಯಿಂದ ನಾವು ಪ್ರತಿ ವರ್ಷ ಬಂದು ಭಾಗವಹಿಸ್ತಾ ಇದ್ದೀವಿ. ಅವರು ಹೊಸ ವರ್ಷನ ಒಂದು ಯೋಗ ನರಸಿಂಹಸ್ವಾಮಿ ಪ್ರಸಾದ ಲಡ್ಡುಯಿಂದ ಶುರು ಮಾಡ್ತಿದ್ದಾರೆ. ಅದೆಲ್ಲ ತಿಂದು ನಾವು ಪುನೀತರಾಗಿ ಇಡೀ ವರ್ಷ ಕಳೀಬೋದು. ನಿಜವಾಗ್ಲೂ ಅವ್ರಿಗೆ ವಂದಿಸುತ್ತಾ ತುಂಬ ಖುಷಿಯಾಗುತ್ತೆ ನಾವಿಲ್ಲಿ ಭಾಗವಹಿಸೋದಕ್ಕೆ. ಅವರಲ್ಲಿ ನಮ್ಮ ತಂದೆ ತಾಯಿನ ನಾನು ನೋಡ್ತಾ ಇದ್ದೀನಿ. ಅದೇ ಪ್ರೀತಿ ನನಗೆ ತೋರಿಸ್ ನಮಗೆಲ್ಲ ತೋರಿಸ್ತಾ ಇದ್ದಾರೆ ಅವರು. ಮತ್ತು ಅಭಿಮಾನಿಗಳು, ದೇವರುಗಳು, ಅವ್ರ ಪ್ರೀತಿನೂ ನಮಗೆಲ್ಲ ಸಿಕ್ಕಿದೆ. ಅಪ್ಪಾಜಿ ಅಮ್ಮ ಎಲ್ಲೂ ಹೋಗಿಲ್ಲ, ನಿಮ್ಮಲ್ಲೆಲ್ಲ ಇದ್ದಾರೆ ಅಂದ್ಕೊಂಡು ನಾವು ಜೀವನ ಮಾಡ್ತಾ ಇದ್ದೀವಿ. ನಮಸ್ಕಾರ.